Hi friends, welcome back to Kalavathi Kumar's kitchen. ನಾನಿವತ್ತು ಸ್ವೀಟ್ ಪೊಟ್ಯಾಟೊ ತೋರಿಸ್ತಾ ಇದ್ದೀನಿ. ಸಿಹಿಗೆಣಸು ಚಿಪ್ಸ್ ಮಾಡ್ತಾ ಇದ್ದೀನಿ. ಸುಮಾರು ನಾನು 1 kg ಆಗಷ್ಟು ನಾನು ಸ್ವೀಟ್ ಪೊಟ್ಯಾಟೊ ಅಥವಾ ಸಿಹಿಗೆಣಸು ತೊಗೊಂಡಿದ್ದೀನಿ. ಇದು ಮೇಲಿನ ಸಿಪ್ಪೆ ಬ್ಯಾಗೆಲ್ಲ ತೆಗೆದು ನೋಡಿ, ಸ್ವಲ್ಪ ಸಿಪ್ಪೆ ಇದೆ, ನಾನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ತೊಗೊಂಡ್ರೆ ನಮಗೆ ಸ್ಲೈಸು ತುಂಬ ಚೆನ್ನಾಗಿ ಬರುತ್ತೆ. 1 kg ಆಗಷ್ಟು ಸ್ವೀಟ್ ಪೊಟ್ಯಾಟೊ ತೊಗೊಂಡು, ಯಾಕಂದರೆ ಈಗ ಸೀಸನ್ ಆಗಿರೋದ್ರಿಂದ ಸಂಕ್ರಾಂತಿ ಹಿಂದು ಮುಂದೆ ನಮಗೆ ತುಂಬ ಸಿಗ್ತಾ ಇರುತ್ತೆ. ಚಿಪ್ಸ್ ಮಾಡಿಕೊಂಡು ಮನೇಲಿ ಸ್ಟೋರ್ ಮಾಡಿಕೊಂಡು ಇಟ್ಕೊಬೋದು. 1 kg sweet potato. ಇದಕ್ಕೆ ನಮ್ಮ ಖಾರಕ್ಕೆ ಬಂದು ನಾನು 1 ಸ್ಪೂನ್ ಆಗಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಒಂದು 3/4 ಸ್ಪೂನ್ ಆಗಷ್ಟು ನಾನು ಉಪ್ಪು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಜೀರಿಗೆ ಪುಡಿ ಮತ್ತು ಒಂದು 1/4 ಟೀ ಸ್ಪೂನ್ ಆಗಿ ಅರಿಶಿನ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಚಾಟ್ ಮಸಾಲ ಯೂಸ್ ಮಾಡ್ಕೊಬೋದು ಮತ್ತು ಆಮ್ಚೂರ್ ಪೌಡರು ಯೂಸ್ ಮಾಡ್ಕೊಬೋದು. ಏನು ಇಲ್ಲ ಅಂದರೆ ಇಷ್ಟೇ ಹಾಕೊಂಡು ನೀವು ಮಾಡ್ಕೊಬೋದು. ಕರಿಯೋದಕ್ಕೆ ಡೀಪ್ ಫ್ರೈಗೆ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ಮೊದಲು ನಾವು ಈ ಸ್ವೀಟ್ ಪೊಟ್ಯಾಟೋನ ಸ್ವಲ್ಪ ಸ್ಲೈಸ್ ಥರ ನಾವು ತುರ್ಕೊಬೇಕಾಗುತ್ತೆ. ಈ ಥರ ತೊಗೊಂಡು ನಾವು ಈ ಥರ ನೋಡಿ, ಈ ಥರ ನಾವು ಸ್ಲೈಸ್ ಮಾಡ್ಕೊಬೇಕಾಗುತ್ತೆ. ನಾನೆಲ್ಲ ಪೊಟ್ಯಾಟೋನ ಸ್ವಲ್ಪ ಸ್ಲೈಸ್ ಮಾಡ್ಕೊತೀನಿ. ಫ್ರೆಂಡ್ಸ್, ನಾನು ಸಿಹಿಗೆಣಸನ್ನ ಒಂದು ಅರ್ಧ kg ಆಗಷ್ಟು ನೋಡಿ ಈ ಥರ ನಾನು ಸ್ಲೈಸ್ ಸ್ಲೈಸ್ ಥರ ತುರಿದಿಟ್ಟಿದ್ದೀನಿ. ಫಸ್ಟ್ ಫಸ್ಟ್ ಎಲ್ಲ ಸ್ವಲ್ಪ ಪೀಸ್ ಆಗುತ್ತೆ, ಆಮೇಲೆ ಆಮೇಲೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ಇನ್ನೂ ಸ್ವಲ್ಪ ನೀವು ದೊಡ್ಡ ತೊಗೊಂಡ್ರೆ ತೆಳುವಾಗಿ ಬರುತ್ತೆ ನೋಡಿ. ಇಷ್ಟಾದರೂ ನಮಗೆ ಸಾಕಾಗುತ್ತೆ ನೋಡಿ. ಇವಾಗ ನಾನು ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ಒಂದು ಹಾಕಿ ನೋಡೋಣ ನಾವು. ಈ ಥರ ಮೇಲ್ ಬಂದಿದ್ರೆ ನಮಗೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಅರ್ಥ. ಈಗ ನಾವು ಬಿಡಿ ಬಿಡಿಯಾಗಿ ಸೇರಿಸ್ಕೊಳ್ಳೋಣ. ಸ್ವಲ್ಪ ಹೈ ಫ್ಲೇಮಲ್ಲೇ ನಾವು ಕರಿಬೇಕಾಗುತ್ತೆ. ನೋಡಿ, ಸೀಸನಲ್ಲಿ ಸ್ವಲ್ಪ ಈ ಥರ ನೀವು ತುರಿದು ಚಿಪ್ಸ್ ಥರ ಮಾಡಿಟ್ಕೊಂಡ್ರೆ ನೀವು ಆರಾಮಾಗಿ 1 ತಿಂಗಳು 2 ತಿಂಗಳು ಇಟ್ಕೊಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಟೇಸ್ಟ್ ಸ್ವಲ್ಪ ಪೊಟ್ಯಾಟೊ ಚಿಪ್ಸ್ ಥರನೇ ಸ್ವಲ್ಪ ಬರುತ್ತೆ. ಮನೇಲಿ ಈ ಥರ ಅಂತ ಗೆಣಸಲ್ಲಿ ನಾವು ಆರಾಮಾಗಿ ಮಾಡ್ಕೊಬೋದು. ಸಿಹಿ ಗೆಣಸಲ್ಲಿ ಫ್ರೈ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈ ಥರ ಸೌಂಡ್ ಬರಬೇಕು ನಮಗೆ ಸ್ವೀಟ್ ಪೊಟ್ಯಾಟೊ. ಇದನ್ನು ಒಂದು ಟಿಶ್ಯೂ ಪೇಪರ್ಗೆ ಸೇರಿಸ್ಕೊಳ್ಳೋಣ.
ಟಿಶ್ಯೂ ಪೇಪರ್ಗೆ ಸೇರಿಸ್ಕೊಳ್ಳೋಣ. ನಾನು ಉಳಿದಿರೋ ಇದೆಲ್ಲ ನಾನು ಈಗ ಎಣ್ಣೆಯಲ್ಲಿ ಹಾಕ್ಕೊತೀನಿ ಈಗ. ಆಮೇಲೆ ನಾವು ಇದಕ್ಕೆ ಉಪ್ಪು ಖಾರ ಮಿಕ್ಸ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ನಾನು ಒಂದು ಅರ್ಧ 1 kg ತೋರಿಸ್ದೆ, ಅರ್ಧ kg ನಾನು ತುರಿದ್ಬಿಟ್ಟು ನಿಮಗೆ ಚಿಪ್ಸ್ ತೋರಿಸ್ತಾ ಇದ್ದೀನಿ. ನೋಡಿ, ಕ್ರಿಸ್ಪಿಯಾಗಿ ಒಂದು ಟಿಶ್ಯೂ ಪೇಪರ್ ಮೇಲೆ ಎಲ್ಲ ಹಾಕಿ ಎಕ್ಸೆಸ್ ಆಯಿಲ್ ಇದ್ರೆಲ್ಲ ಸ್ವಲ್ಪ ಇದಾಗುತ್ತೆ. ಇವಾಗ ನಾವು ಒಂದು ಬೌಲ್ ತೊಗೊಂಡು ಬೌಲಿಗೆ ಸೇರಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನಾನು ನೋಡಿ ಜೀರಿಗೆ ಪುಡಿ ಮತ್ತು ಖಾರದ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಅರಿಶಿನ, ಇಷ್ಟು ನೀವು ರುಚಿಗೆ ನೋಡಿಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ನಮಗೆ ಸಿಹಿ ಗೆಣಸಿನ ಚಿಪ್ಸು ಅಥವಾ ಪೊಟ್ಯಾಟೊ ಚಿಪ್ಸು ನಮಗೆ ರೆಡಿ ಆಗುತ್ತೆ. ಕ್ರಿಸ್ಪಿಯಾಗಿರುತ್ತೆ. ನೀಟಾಗೆಲ್ಲ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಅದೇ ನೀವು ಬೇಕು ಅಂದರೆ ಆಮ್ಚೂರ್ ಪೌಡರು ಮತ್ತು ಚಾಟ್ ಮಸಾಲ ಯೂಸ್ ಮಾಡ್ಕೊಬೋದು. ನೀಟಾಗಿ ಚೆನ್ನಾಗೆಲ್ಲ ನಾವು ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ನಾನು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಟ್ಟೆ ಆಗಿದೆ. ನೋಡಿ, ಈ ಥರ ಕ್ರಿಸ್ಪಿಯಾಗಿ ಬರಬೇಕು. ನಾವು ಪ್ರೆಸ್ ಮಾಡಿದ್ರೆ ನೋಡಿ ಈ ಥರ ಪುಡಿ ಆಗಬೇಕು. ಈ ಥರ ಇದ್ದರೆ ನಮಗೆ ನೀಟಾಗಿ ನೋಡಿ ಇಷ್ಟೇ ಸಿಂಪಲಾಗಿ ಈಸಿಯಾಗಿ ನೀವು ಒಂದು potato chips, sorry sweet potato chips ನೀವು ಮನೇಲೇ ಮಾಡ್ಕೊಬೋದು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.